ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತಿನ ರೆಸಿಪಿ ಬಂದು ತುಂಬ ಆರೋಗ್ಯಕರವಾದ, ತುಂಬ ಟೇಸ್ಟಿಯಾದಂಥ ನುಗ್ಗೆ ಸೊಪ್ಪು ಮೊಟ್ಟೆ ಪಲ್ಯ ಅಂತ ಹೇಳ್ಬೋದು. ಇದನ್ನು ಮೊಟ್ಟೆ ನುಗ್ಗೆ ಸೊಪ್ಪು ಎಗ್ ಬುರ್ಜಿ ಅಂತಲೂ ಕರಿಬೋದು. ನೀವು ಯಾವ ರೀತಿ ಕರಿತೀರಾ ಅದು ನಿಮಗೆ ಬಿಟ್ಟಿದ್ದು. ಅದು ಟೇಸ್ಟ್ ಅಂತೂ A1 ಆಗಿರುತ್ತೆ. ಮತ್ತು ಇದನ್ನು ಈ ರೀತಿ ಉದು ಉದುರಾಗಿ ಮಾಡೋದಕ್ಕೆ ಒಂದು ಟಿಪ್ಸ್ ಇದೆ, ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಖಂಡಿತ ಪೂರ್ತಿ ವಿಡಿಯೋನ ನೋಡಿ ನೋಡಿ. ತುಂಬ ರುಚಿಯಾಗಿ ಮತ್ತು ಆರೋಗ್ಯಕರವಾದಂಥ ಈ ರೆಸಿಪಿನ ಒಂದು 2-5 ನಿಮಿಷದಲ್ಲಿ ಎಲ್ಲನೂ ರೆಡಿ ಮಾಡ್ಕೊಂಡ್ರೆ ನಾವು ಒಂದು 5 ನಿಮಿಷನೂ ಬೇಕಾಗಿಲ್ಲ, ಅಷ್ಟು ಬೇಗನೆ ನಾವು ಇದನ್ನು ರೆಡಿ ಮಾಡ್ಕೋಬೋದು. ಸೈಡ್ ಒಂದು ತಿಳಿಸಾರಿತ್ತು ಅಂದರೆ ಸೈಡ್ ಡಿಶ್ ಆಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಬನ್ನಿ ಈಗ ನೋಡೋಣ. ಎಣ್ಣೆನ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು, ಯಾಕೆಂದರೆ ನುಗ್ಗೆ ಸೊಪ್ಪನ್ನು ನಾವು ನೀರಲ್ಲಿ ಬೇಯಿಸಿಲ್ಲ, ನುಗ್ಗೆ ಸೊಪ್ಪು ಇದರಲ್ಲೇ ಬೇಯಬೇಕಾಗತ್ತೆ, ಆಯಿಲಲ್ಲೇ ಫ್ರೈ ಆಗಬೇಕು. ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡು ಅದು ಚಟಪಟ ಅಂತ ಸಿಡಿದ ನಂತರ ನಾನು ಕರಿಬೇವು ಹಾಕ್ಕೊಂಡಿದ್ದೀನಿ. ಕರಿಬೇವು ಜೊತೆಗೆ ಹಸಿಮೆಣ್ಸಿಕಾಯನ್ನು ಹಾಕಿದ್ದೀನಿ. ಕರಿಬೇವು, ಹಸಿ ಕರಿಬೇವಿನ ಸೊಪ್ಪು ಹಾಕಿದ್ರೆ ಅದ್ರ ಟೇಸ್ಟೇ ಬೇರೆ. ಇದು ನಾವೇ ಬೆಳೆದಿರುವಂಥದ್ದು. ನಾವು ಬೆಳೆಯೋದ್ರಿಂದ ಏನು ಉಪಯೋಗ ಅಂದರೆ ಅಲ್ಲೇ ತೆಗೆದು ಅಲ್ಲೇ ಹಾಕ್ಬೋದು. ನೀವು ಎಷ್ಟು ಹೊರಗಡೆ ತಂದಿಟ್ಟರೆ ಅದು ಎಷ್ಟು ದಿನ ಸ್ಟೋರ್ ಮಾಡಿ ಇಡೋಕ್ಕಾಗತ್ತೆ ಹೇಳಿ. ಅದಕ್ಕೋಸ್ಕರ ನೋಡಿ, ಇದು ಫ್ರೆಶ್ಶಾಗಿ ಅಲ್ಲೇ ತಂದು ಹಾಕಿರುವಂಥ ಹಸಿ ಕರಿಬೇವಿನ ಸೊಪ್ಪು. ಮತ್ತು ನುಗ್ಗೆ ಸೊಪ್ಪು ನಾವು ಯಾವ ಕ್ವಾಂಟಿಟಿಯಲ್ಲಿ ತಗೊಂಡಿದ್ದೀವಿ ಅದೇ ರೀತಿ ಮೊಟ್ಟೆನೂ ತಗೋಬೇಕು ಜಾಸ್ತಿ. ಜೊತೆಗೆ ಈರುಳ್ಳಿನೂ ಅಷ್ಟೇ. ಒಂದು ದೊಡ್ಡ ಪ್ಲೇಟಲ್ಲಿ ನಾನು ಒಂದು 5ರಿಂದ 6 ಈರುಳ್ಳಿನ ಕೊಯ್ದಿಟ್ಕೊಂಡಿದ್ದೀನಿ ಸಣ್ಣದಾಗಿ. ಮತ್ತು ಉಪ್ಪು ಹಾಕೊಂಡೆ ನಾನು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಒಂದೇ ಸತಿ ಹಾಕಿದ್ದೀನಿ. ಇಲ್ಲಾಂದರೆ ಸ್ವಲ್ಪ ಹಾಕಿ ನಂತರನೂ ಹಾಕೋಬೋದು, ತೊಂದರೆ ಇಲ್ಲ. ಈ ಹಂತದಲ್ಲಿ ಹಾಕಿದ್ರೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿನದ ಪುಡಿ ಹಾಕಿದ್ದೀನಿ ಮತ್ತು ಗರಂ ಮಸಾಲಾನ ಹಾಕೋತಾ ಇದ್ದೀನಿ ನಾನು ಇದಕ್ಕೆ. ನೋಡಿ, ಆ ಗರಂ ಮಸಾಲಾನ ಒಂದು ದೊಡ್ಡ ಸ್ಪೂನಷ್ಟು ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು. ಸ್ಪೈಸಸ್ ಇಷ್ಟೇ ಸಾಕು. ಬೇಕಾದರೆ ಧನಿಯಾ ಪುಡಿ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಏನು ಅವಶ್ಯಕತೆ ಇಲ್ಲ. ಇದು ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ನಾನು ಒಂದು ಪ್ಲೇಟ್ ಆಗುವಷ್ಟು ನುಗ್ಗೆ ಸೊಪ್ಪನ್ನು ಅದನ್ನು ಬಿಡಿಸಿ ಚೆನ್ನಾಗಿ ಅದನ್ನು ಸಣ್ಣದಾಗಿ ಹೆಚ್ಚಿಟ್ಟಿದ್ದೀನಿ. ನಾವು ನೀರಲ್ಲಿ ಬೇಯಿಸ್ತಾ ಇಲ್ಲ, ಆಯಿಲಲ್ಲೇ ಬೇಯಬೇಕು. ಅದರಿಂದ ಸಣ್ಣ ಸಣ್ಣಾಗಿ ಹೆಚ್ಚಿಟ್ಕೋಬೇಕಾಗತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಎಣ್ಣೆಯಲ್ಲೇ ಬೇಯಬೇಕು. ಕೈ ಆಡಿಸ್ತಾನೆ ಇರಬೇಕು. ಏನಕ್ಕೆ ಅಂತಂದರೆ ಅದು ಜಾಸ್ತಿ ಸೀದೋಗ್ಬಿಡುತ್ತೆ, ನೀರಿನಂಶ ಇಲ್ಲ ನೋಡಿ, ಅದರಿಂದ ಸೀದೋಗ್ಬಿಡುತ್ತೆ. ನೋಡಿ, ಈ ರೀತಿ ನಾವು ಅಷ್ಟು ಸೊಪ್ಪು ಹಾಕಿದ್ರು ಸೊಪ್ಪು ಆಗೋದೇ ಒಂದು ಇಡಿಯಷ್ಟು. ನೋಡಿ, ಅದು ಕ್ವಾಂಟಿಟಿಗೆ ತಕ್ಕಂತೆ ನಾವು ಈರುಳ್ಳಿನೂ ಹಾಕಬೇಕು, ಜೊತೆಗೆ ಕಾಯಿ ತುರಿ ಏನಿದೆ ಅದನ್ನು ಹಾಕಬೇಕು, ಮೊಟ್ಟೆನೂ ಹಾಕಬೇಕು. ನಾನು ಎಷ್ಟು ಒಂದು ಈ ಕ್ವಾಂಟಿಟಿಗೆ ನಾನು ಒಂದು 7 ಮೊಟ್ಟೆಯನ್ನು ಹಾಕ್ತಾಯಿದ್ದೀನಿ ಮತ್ತು ಒಂದು ಹೋಳು ಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ಈ ಮತ್ತು ನುಗ್ಗೆ ಸೊಪ್ಪು ಬೇಯುವವರೆಗೂ ಉರಿಯನ್ನು ಸಿಮ್ಮಲ್ಲೇ ಇಟ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಒಂದು ಟಿಪ್ಸ್ ಹೇಳ್ತೀನಿ ಅಂತ ಹೇಳಿದೆ, ಇದು ಫ್ರೈ ಆಗ್ತಾ ಇರಲಿ, ಜೊತೆಗೆ ಕೈ ಆಡಿಸ್ತಾನೆ ಇರಬೇಕು. ಇಲ್ಲಾಂದರೆ ಮಂದವಾಗಿರುವಂಥ ಒಂದು ಪಾತ್ರೆನ ಇಟ್ಕೊಳ್ಳಿ ಇದನ್ನು ಫ್ರೈ ಮಾಡೋದಕ್ಕೆ. ಬಾಣಲಿಯನ್ನು ತಳ ಇದಾಗಿದ್ದರೆ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ನಾವು ಒಂದೊಂದು ಮೊಟ್ಟೆನ ಟಿಪ್ಸ್ ಅಂತ ಹೇಳಿದೆ ನೋಡಿ, ಒಂದೊಂದು ಮೊಟ್ಟೆನ ಇದ್ರೊಳಗೆ ಹಾಕಿದ್ರೆ ತಳ ಹಿಡಿಯುತ್ತೆ. ಜೊತೆಗೆ ನಾವು ಎಷ್ಟು ಮೊಟ್ಟೆನ ನಾವು ಹಾಕ್ತೀವೋ ನೋಡಿ, ಈ ರೀತಿ ಒಂದು ಪಾತ್ರೆಗೆ ಅದನ್ನು ಫುಲ್ ಎಲ್ಲನೂ ಒಡೆದು ಹಾಕ್ಬಿಟ್ಟು ಅದನ್ನು ಒಂದು ಸ್ಪೂನಿಂದನೋ ಇಲ್ಲ ಸ್ಮ್ಯಾಶರ್ ಇರ್ತದಲ್ಲ ಅದರಿಂದನೋ ಬೀಟ್ ಮಾಡಬೇಕು. ಚೆನ್ನಾಗಿ ಬೀಟ್ ಮಾಡಿದಾಗ ಅದ್ರ ಕಲರೇ ಚೇಂಜ್ ಆಗುತ್ತೆ, ವೈಟು ಇದೆಲ್ಲ ಮಿಕ್ಸಾಗಿ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಒಂದು ಈ ರೀತಿ ಬೀಟ್ ಮಾಡೋದ್ರಿಂದ ಮೊಟ್ಟೆ ಏನು ಉದುರು ಉದುರಾಗಿ ಬರುತ್ತೆ, ಅದೆಲ್ಲ ಕ್ವಾಂಟಿಟಿ ಏನಿದೆ ದಪ್ಪ ಸೈಜಲ್ಲಿ ಬರುತ್ತೆ, ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಎರಡೂ ಬೆನಿಫಿಟ್ ಇದೆ ಈ ರೀತಿ ಮಾಡೋದ್ರಿಂದ. ನಾವು ಒಂದೊಂದೇ ಅದನ್ನು ಒಡೆದು ಹಾಕೋದ್ರಿಂದ ಏನಾಗುತ್ತೆ, ನಾವು ಅದು ತಿರುವುದ್ರಷ್ಟರಲ್ಲಿ ತಳ ಹಿಡಿಯುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿ ಒಂದೇ ಸತಿ ರೆಡಿ ಮಾಡಿ ಇಟ್ಕೊಂಡು ಅದನ್ನು ಚೆನ್ನಾಗಿ ಬೀಟ್ ಮಾಡಿ ಹಾಕಿದ್ರೆ ತೋರಿಸ್ತೀನಿ ಯಾವ ರೀತಿ ಉದುರು ಉದುರಾಗಿ ಬರುತ್ತೆ ಅಂತ. ಅಷ್ಟು ನೀಟಾಗೂ ಬರುತ್ತೆ, ಚೆನ್ನಾಗೂ ಆಗುತ್ತೆ. ಇದನ್ನು ಚೆನ್ನಾಗಿ ಉದುರು ಆಗುವವರೆಗೂ ಕೈ ಆಡಿಸ್ತಾನೆ ಇರಬೇಕಾಗತ್ತೆ. ನಿಧಾನವಾಗಿ ಸಿಮ್ಮಲ್ಲೇ ಉರಿ ಇಟ್ಕೋಬೇಕು. ಫುಲ್ ಇಲ್ಲಾಂದರೆ ಏನಾಗುತ್ತೆ, ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಆಲ್ಮೋಸ್ಟ್ ಇದು ರೆಡಿ ಆಗ್ತಾ ಬಂದಿದೆ. ಬೇಗ ಮಕ್ಳಿಗೆ ಟಿಫನ್ ಬಾಕ್ಸ್ಗೆ ಹಾಕೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ಮುಕ್ಕಾಲು ಭಾಗ ರೆಡಿ ಇದೆ. ಈಗ ಒಂದು 90% ಅಷ್ಟು ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಕಾಯಿ ತುರಿ, ಇದು ನಾವು ಎಷ್ಟು ಕ್ವಾಂಟಿಟಿ ತಗೋತೀವಿ ನಾನು ಈಗಾಗಲೇ ಹೇಳ್ದಾಗ ಇದು ಒಂದು ಚಿಕ್ಕ ಹೋಳಷ್ಟು ಕಾಯಿ ತುರಿಯನ್ನು ತಗೊಂಡಿದ್ದೀನಿ ನಾನು, ಚೆನ್ನಾಗಿ ತುರಿದು ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡ್ಕೊಂಡು ಕೊನೆಯಲ್ಲಿ ರುಚಿ ನೋಡಿ, ಈ ಹಂತದಲ್ಲಿ ಇದಕ್ಕೇನಾದರೂ ರುಚಿ ಬೇಕಾಗುತ್ತೆ ಅಂದರೆ ಉಪ್ಪು ಹಾಕೋಬೋದು, ಇಲ್ಲಾಂದರೆ ಅವಶ್ಯಕತೆ ಇಲ್ಲ, ಈಗಾಗಲೇ ಹಾಕಿದ್ದೀನಿ ನಾನು. ಜೊತೆಗೆ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಆ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ಇಡೀ ಅಡುಗೆ ರೆಡಿಯಾಗುತ್ತೆ ನೋಡಿ. ಎಷ್ಟು ಕಲರ್ಫುಲ್ಲಾಗಿ ಮತ್ತು ಎಷ್ಟು ದಪ್ಪ ದಪ್ಪಾಗಿ ಉದುರು ಉದುರಾಗಿ ಅಲ್ಲಿ ಕಾಣಿಸ್ತಾ ಇರುವುದು ಅಂಥದ್ದೆಲ್ಲ ಎಗ್ಗೆ ಅದು ತುಂಬಾ ಚೆನ್ನಾಗಿ ಬರುತ್ತೆ. ಅದು ದಪ್ಪ ದಪ್ಪವಾಗಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಇರುತ್ತೆ ಅಂತ ಹೇಳ್ಬೋದು ನೋಡಿ. ಈಗ ನೋಡಿದ್ರಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂತ. ಇದು ಒಂದು 5 ನಿಮಿಷದಲ್ಲಿ ರೆಡಿಯಾಗುತ್ತೆ. ಮಕ್ಳಿಗಂತೂ ಇದನ್ನು ಹಾಕ್ಕೊಟ್ಬಿಟ್ರೆ ಅವ್ರು ತುಂಬಾ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆ ಇಷ್ಟ ಆಗಿರುವಂಥದ್ದು ಮತ್ತು ಆರೋಗ್ಯಕರವಾದಂಥ ಈ ರೆಸಿಪಿನ ಮಾಡಿ ಮನೆಯಲ್ಲಿ ಟಿಫನ್ ಬಾಕ್ಸ್ಗಾದರೂ ಹಾಕ್ಬೋದು, ಜೊತೆಗೆ ಚಪಾತಿಗೆ ಜೊತೆಗೆ ದೋಸೆ ಜೊತೆಗೆ ಸೈಡ್ ಡಿಶ್ ಆಗಿ ಮತ್ತು ಒಂದು ತಿಳಿಸಾರಿದ್ದರೆ ಒಂದು ಟೈಮ್ಗೆ ರೆಡಿ ಮಾಡ್ಕೋಬೋದು. ತುಂಬ ಟೇಸ್ಟಿ.